ಬಾದ್ ಶಾ ಸರ್ ಪ್ರೈಸ್ ಗೆ ಮನೆ ಮಂದಿ ಶಾಕ್. ಕೊನೆಗೂ ಬಿಗ್ ಬಾಸ್ ಮನೆಯಿಂದ ಚೈತ್ರ ಔಟ್. ಯಾವುದಕ್ಕೂ ವಾಶ್ರೂಮ್ಗೆ ಹೋಗ್ತೀನಿ ಎಂದ ಹನುಮಂತು. ನಮಸ್ತೆ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. Bigg Boss Kannada season 11 grand ಫಿನಾಲೆಗೆ ಇನ್ನೆರಡು ವಾರ ಬಾಕಿ ಇದೆ. ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಅದು Bigg Boss Kannada. ಇದೀಗ ಬರೋಬ್ಬರಿ 100 ದಿನ ಕಳೆದು ಮುನ್ನುಗ್ತಾ ಇದೆ. ದಿನದಿಂದ ದಿನಕ್ಕೆ ಆಟ ಹೊಸ ಹೊಸ ಟ್ವಿಸ್ಟ್ ಪಡೆದುಕೊಳ್ತಿದೆ. ಸದ್ಯ 106ನೇ ದಿನಕ್ಕೆ ಕಾಲಿಟ್ಟಿರುವ ಬಿಗ್ ಬಾಸ್ ಮನೆಯಲ್ಲಿ 9 ಕಂಟೆಸ್ಟೆಂಟ್ಸ್ಗಳು ಮಾತ್ರ ಇದ್ದಾರೆ. ಹಾಗಾದ್ರೆ ಬಿಗ್ ಮನೆಯಿಂದ ಎಲಿಮಿನೇಟ್ ಆಗುವ ವ್ಯಕ್ತಿ ಯಾರು? ನೀವೇ ನೋಡಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು 5 ಕಂಟೆಸ್ಟೆಂಟ್ಸ್ ಅಂದ್ರೆ ಧನ್ರಾಜ್ ಆಚಾರ್, ಮೋಕ್ಷಿತಾ ಪೈ, ಭವ್ಯ, chaitra kundapura ಹಾಗೂ ತ್ರಿವಿಕ್ರಮ್ ನಾಮಿನೇಟ್ ಲಿಸ್ಟ್ ನಲ್ಲಿದ್ರು. ಐವರಲ್ಲಿ ಕೊನೆಗೆ ಎಲ್ಲರೂ ಸೇಫ್ ಆಗಿದ್ರು. ಆದ್ರೆ ಧನ್ರಾಜ್ ಮತ್ತು ಚೈತ್ರ ಮಾತ್ರ ಬಾಕಿ ಇದ್ರು. ಇಷ್ಟು ದಿನ ಕೆಲವರು ಚೈತ್ರ ಅವರಿಗೆ ಹೆಚ್ಚು ಓಟ್ ಬೀಳ್ತಿಲ್ಲ, ಆದ್ರೂ ಹೇಗೆ ಸೇಫ್ ಆಗ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ರು. ಇದೀಗ ಚೈತ್ರ ಕೊನೆಗೂ ಬಿಗ್ ಬಾಸ್ ಮನೆಯ ಜರ್ನಿ ಮುಗಿಸಿದ್ದಾರೆ. ಕಿಚ್ಚ ಅವರು ಕೇಳುವ ಪ್ರಶ್ನೆಗೆ ಸ್ಪರ್ಧಿಗಳು ಕರೆಕ್ಟ್ ಆಗಿ ಉತ್ತರ ಕೊಡಬೇಕು. ತಪ್ಪು ಉತ್ತರ ಕೊಟ್ರೆ ಕರೆಂಟ್ ಶಾಕ್ ಗ್ಯಾರಂಟಿ ಎಂಬ ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಂಡಿದ್ದಾರೆ. ಈಗ ಇರೋ 9 ಕಂಟೆಸ್ಟೆಂಟ್ಸ್ ನಲ್ಲಿ ಜೈಲು ಹೋಗದೆ ಇರೋದು ಯಾರು, ಮನೆಗೆ ಲಾಸ್ಟ್ ಅಲ್ಲಿ ಎಂಟ್ರಿ ಕೊಟ್ಟವ್ರು ಯಾರು ಎಂಬ ಪ್ರಶ್ನೆಗಳನ್ನ ಕೇಳಿದ್ರು. ಕೆಲವು ಕಂಟೆಸ್ಟೆಂಟ್ಗಳು ತಪ್ಪಾಗಿ ಉತ್ತರಿಸಿದವರಿಗೆ ಕರೆಂಟ್ ಶಾಕ್ ಕೊಡ್ಲಾಯ್ತು. ಕೊನೆಯಲ್ಲಿ ಹನುಮಂತನ ಸರದಿ ಬಂದಾಗ ಹನುಮಂತು ಬಾತ್ರೂಮ್ಗೆ ಹೋಗಿ ಬರ್ತೀನಿ ಎಂದು ಕೇಳಿ ಎಲ್ರನ್ನ ನಗ್ಸಿದ್ರು. ಒಟ್ಟಾರೆ ಈ ಟಾಸ್ಕ್ ಸಖತ್ ತಮಾಷೆಯಾಗಿತ್ತು. ಒಟ್ನಲ್ಲಿ ಮಾತಿನ ಮಲ್ಲಿ chaitra kundapura bigg boss ಮನೆಯೊಳಗೆ ಆಟ ಹಾಗೂ ಆವೇಶದ ಮಾತುಗಳನ್ನ ಹೊರತುಪಡಿಸಿ ಮನೋರಂಜನೆಯನ್ನು ಸಹ ನೀಡಿ ಪ್ರೇಕ್ಷಕರ ಹೃದಯ ಗೆದ್ದಿದ್ರು. ಫಿನಾಲೆಗೆ ಇನ್ನೆರಡು ವಾರ ಇರುವಾಗಲೇ chaitra kundapura ಆಟ ನಿಲ್ಲಿಸಿ ಹೊರ ನಡೆದಿದ್ದಾರೆ. ನೋಡ್ತಾ ಇರಿ BNTV Kannada, ಇದು ನಿಮ್ಮ ಧ್ವನಿ.